ANMR ನ್ಯೂಸ್ಗೆ ಸ್ವಾಗತ. ದಶಕಗಳ ನಂತರ ಚರಂಡಿಗಳ ಸ್ವಚ್ಛತೆಗೆ ಮುಂದಾದ ನಗರಸಭೆ. ಚಿಂತಾಮಣಿ ನಗರಕ್ಕೆ ಹೊಂದಿಕೊಂಡಿರುವ ಅಂಬಾಜಿ ದುರ್ಗ ಬೆಟ್ಟದ ಕಾಡುಮಲ್ಲೇಶ್ವರ ಬೆಟ್ಟದ ತಪ್ಪಲಿನಿಂದ ಹರಿದು ಬರುತ್ತಿದ್ದ ನೀರು ರಾಜಕಾಲುವೆ ಮತ್ತು ಚರಂಡಿಗಳ ಒತ್ತುವರಿ ಮಾಡಿದ ಪರಿಣಾಮ ಹಾಗೂ ಚರಂಡಿಗಳು ಸ್ವಚ್ಛತೆ ಮಾಡದ ಪರಿಣಾಮ ಮಂಗಳವಾರ ರಾತ್ರಿ ಬಿದ್ದ ಮಳೆಯಿಂದ ನಗರದ ಅಂಜನಿ ಬಡಾವಣೆಯ ಮುಖ್ಯ ರಸ್ತೆಯಲ್ಲಿ ನೀರು ನಿಂತು ಮನೆಗಳಿಗೆ ನುಗ್ಗಿ ಮನೆಯ ನಿವಾಸಿಗಳು ಹೈರಾಣರಾದ ಬಗ್ಗೆ ANMR ನ್ಯೂಸ್ನಲ್ಲಿ ವಿಶೇಷ ಸುದ್ದಿ ಪ್ರಕಟಗೊಂಡ ಬೆನ್ನಲ್ಲೇ ಚಿಂತಾಮಣಿ ನಗರಸಭೆ ಅಧಿಕಾರಿಗಳು ಸದರಿ ವಾರ್ಡಿನ ಚರಂಡಿಗಳ ಸ್ವಚ್ಛತೆಗೆ ಮುಂದಾಗಿದ್ದಾರೆ. ಮುಂಗಾರು ಮಳೆ ಆರಂಭವಾಗಿದೆ. ಎಲ್ಲ ಪುರಸಭೆ ಮತ್ತು ನಗರಸಭೆಗಳು ರಾಜಕಾಲುವೆ, ಪೋಷಕ ಕಾಲುವೆಗಳ ಒತ್ತುವರಿ ತೆರವು, ಚರಂಡಿಗಳ ಸ್ವಚ್ಛತೆ ಮಾಡಿಕೊಳ್ಳುವಂತೆ ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿಗಳು ಆದೇಶ ನೀಡಿ ಒಂದು ತಿಂಗಳು ಕಳೆದಿದ್ದು, ಚಿಂತಾಮಣಿ ನಗರಸಭೆ ನಿರ್ಲಕ್ಷ್ಯ ಮಾಡಿದ ಹಿನ್ನೆಲೆಯಲ್ಲಿ ಕಳೆದ ಮಂಗಳವಾರ ರಾತ್ರಿ ಬಿದ್ದ ಜೋರು ಮಳೆಯಿಂದ ನಗರದ ಅಂಜನಿ ಬಡಾವಣೆಯ ಮುಖ್ಯ ರಸ್ತೆ, ಚಿಟ್ಟಮ್ಮ ಮೆಸ್ ಸಮೀಪದ ರಸ್ತೆ, ರಾಜೀವ್ ನಗರ ಬಡಾವಣೆಯ ದಿವಂಗತ ಸಂಗೀತ LY Srinivasa Reddy ಮನೆಯ ರಸ್ತೆಯಲ್ಲಿ ಮಳೆ ನೀರು ಚರಂಡಿಯಲ್ಲಿ ಹರಿಯದೆ ರಸ್ತೆಗಳಲ್ಲಿ ಹರಿದಿದ್ದಲ್ಲದೆ ಹಲವಾರು ಮನೆಗಳಿಗೆ ಮಳೆ ನೀರು ನುಗ್ಗಿದ ಪರಿಣಾಮ ಮನೆಯ ನಿವಾಸಿಗಳು ಇಡೀ ರಾತ್ರಿ ಪರದಾಡಿದ ಘಟನೆ ನಡೆದಿತ್ತು. ಈ ಬಗ್ಗೆ ANMR ನ್ಯೂಸ್ನಲ್ಲಿ ಜೂನ್ 6ರಂದು ಜೋರು ಮಳೆ ಮತ್ತು ಮನೆಗಳಿಗೆ ನುಗ್ಗಿದ ನೀರು, ಚಿಂತಾಮಣಿ ನಗರದ ಸಾರ್ವಜನಿಕರು ಪರದಾಟ ಎಂಬ ಶೀರ್ಷಿಕೆಯಡಿ ಸಚಿತ್ರ ವರದಿಯನ್ನು ಪ್ರಕಟಿಸಿದ ಹಿನ್ನೆಲೆಯಲ್ಲಿ ಎಚ್ಚೆತ್ತುಕೊಂಡ ನಗರಸಭೆ ಅಧಿಕಾರಿಗಳು ದಶಕಗಳ ನಂತರ ಮುಚ್ಚಿ ಹೋಗಿದ್ದ ಅಂಜನಿ ಬಡಾವಣೆಯ ಚರಂಡಿಗಳ ಸ್ವಚ್ಛತೆಗೆ ಮುಂದಾಗಿದ್ದಾರೆ. ಚಿಂತಾಮಣಿ ನಗರದ ಕಿಶೋರ ವಿದ್ಯಾಭವನ ಮುಂಭಾಗದಲ್ಲಿರುವ ನಗರಸಭೆಯ ಪಂಪ್ ಹೌಸ್ ಪಕ್ಕದ ರಸ್ತೆಯಿಂದ ಫಿಲ್ಟರ್ ಬೆಡ್ ವೃತ್ತದವರೆಗಿನ ಎರಡೂ ಬದಿಯ ಚರಂಡಿಗಳು ಕಸ ಕಡ್ಡಿ ಮಣ್ಣು ತುಂಬಿ ಹೋಗಿದ್ದ ಚರಂಡಿಗಳನ್ನು ಒಂದು ದಶಕದಿಂದ ತೆಗೆಯದ ಕಾರಣ ಕಾಡುಮಲ್ಲೇಶ್ವರ ಬೆಟ್ಟದ ತಪ್ಪಲಿನಿಂದ ಹರಿದು ಬರುತ್ತಿದ್ದ ನೀರು ಇದೇ ರಸ್ತೆಗೆ ಹೊಂದಿಕೊಂಡಿರುವ ರಾಜಕಾಲುವೆ ಮತ್ತು ಸದರಿ ರಸ್ತೆಯ ಚರಂಡಿಯಲ್ಲಿ ಹರಿಯಬೇಕಾದ ನೀರು ರಸ್ತೆಯಲ್ಲಿ ಹರಿದು ಅಂಜನಿ ಬಡಾವಣೆಯ ಹಲವಾರು ಮನೆಗಳಿಗೆ ನುಗ್ಗಿದ್ದಲ್ಲದೆ ರಸ್ತೆಯಲ್ಲಿ ನಿಂತು ಸಂಚಾರಕ್ಕೂ ತೊಂದರೆಯಾಗಿತ್ತು. ಈ ಬಗ್ಗೆ ವರದಿಯ ಹಿನ್ನೆಲೆಯಲ್ಲಿ ಚರಂಡಿಗಳ ಸ್ವಚ್ಛತಾ ಕಾರ್ಯಕ್ಕೆ ನಗರಸಭೆ ಇಂದಿನಿಂದ ಮುಂದಾಗಿದೆ.